ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ K B R ಎಂಟರ್ಪ್ರೈಸಸ್ಗೆ. ಇದು ಬಂದು ನಿಮಗೆ ತಿಪಟೂರಿನ ಹುಳಿಯಾರ್ ರಸ್ತೆಯಲ್ಲಿರುವ ಗೌರಿ ಆಸ್ಪತ್ರೆ ಹತ್ರ ಬರುತ್ತೆ.
ಈ K B R stores ಅಲ್ಲಿ ನಿಮಗೆ ಟಿವಿಗಳ ಮೇಲೆ ಧಮಾಕ ಆಫರ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ತರ್ಟಿ ಟೂ ಇಂಚ್ ಟಿವಿಯಿಂದ ಸಿಕ್ಸ್ಟಿ ಫೈವ್ ಇಂಚ್ ಟಿವಿ ವರೆಗೂ ಎಲ್ಲ ಟಿವಿಗಳ ಮೇಲೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಆಫ್ ನಡೀತಾ ಇದೆ. ಈ ಸ್ಟೋರ್ ಅಲ್ಲಿ ನಿಮಗೆ ಟಿವಿ ತಗೊಂಡ್ರೆ ಬಂಪರ್ ಗಿಫ್ಟ್ ಐಟಮ್ ಕೂಡ ಕೊಡ್ತಾ ಇದ್ದಾರೆ. ಈ ಸ್ಟೋರ್ ಅಲ್ಲಿ ನಿಮಗೆ ಟಿವಿ ಮಾತ್ರ ಅಲ್ಲ, ಟಿವಿ ಜೊತೆಗೆ ಎಲ್ಲಾ ತರದ ಹೋಮ್ ಅಪ್ಲಯನ್ಸಸ್ ಕೂಡ ದೊರೆಯುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ವಾಷಿಂಗ್ ಮಿಷಿನ್, ಹತ್ತು KG washing machine, portable washing machine ಕೇವಲ ಆರೂವರೆ ಸಾವಿರ ರೂಪಾಯಿ. ಇಲ್ಲಿ ನೋಡ್ತಾ ಇರ್ಬೋದು ಪೋರ್ಟಬಲ್ ವಾಷಿಂಗ್ ಮಿಷಿನ್, ಇದು ಬಂದ ಒಂಬತ್ತು ಕೆಜಿ ಕೇವಲ ನಾಲ್ಕು ಸಾವಿರದ ಐನೂರು ರೂಪಾಯಿ. ಹಾಗೆ ಇಲ್ಲಿ ಹೋಮ್ ಥಿಯೇಟರ್ಸ್ ಆಗಿರ್ಬೋದು, ಕೇವಲ ಎರಡೂವರೆ ಸಾವಿರ ರೂಪಾಯಿ. ನಿಮ್ಗೆ ಪ್ರೆಷರ್ ವಾಷರ್ ಆಗಿರ್ಬೋದು, ಕೇವಲ ಐದ್ ಸಾವಿರದ ಇನ್ನೂರು. ಹಾಗೆ ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಸ್ಟೆಬಿಲೈಸರ್. ಸ್ಟೆಬಿಲೈಸರ್ ನಮ್ಮ ಹತ್ರ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ನಿಮ್ಗೆ ಇಡೀ ತಿಪಟೂರಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಹೋಲ್ಸೇಲ್ ಹೋಲ್ಸೇಲ್ ದರದಲ್ಲಿ ಸ್ಟೆಬಿಲೈಸರ್ ಬಲ್ಕ್ ಕ್ವಾಂಟಿಟಿಯಲ್ಲಿ ಅವೈಲೇಬಲ್ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪಾರ್ಟಿ ಸ್ಪೀಕರ್ಸ್ ಕೇವಲ ಆರ್ನೂರು ರೂಪಾಯಿ. ಇಲ್ಲಿ ನೋಡ್ತಾ ಇರ್ಬೋದು ಡೆಮೋ ಪೀಸ್ ಹೆಂಗಿದೆ ಅಂತ, ಎಷ್ಟು ಸ್ಟೈಲಿಶ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಕೇವಲ ಆರ್ನೂರು ರೂಪಾಯಿ ಪಾರ್ಟಿ ಸ್ಪೀಕರ್ಸ್. ಹಾಗೆ ನಿಮಗೆ ಟಿವಿ ಆಕ್ಸೆಸರೀಸ್ ಗಳಿಗೆ ಬಂದ್ರೆ set top box wall mount stand with remote holder ಬರುತ್ತೆ ನಿಮ್ಗೆ ಅದ್ರ ಜೊತೆಗೆ. ಪ್ಲಸ್ ಇಲ್ಲಿ TV wall mount bracket available ಇದೆ. ಹಾಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಸಮ್ಮರ್ ಬೇರೆ, ಒಳ್ಳೆ ಕಡಿಮೆ ಬೆಲೆಯಲ್ಲಿ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಏರ್ ಕೂಲರ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಅಷ್ಟೇ ಅಲ್ಲದೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಮ್ಮ ಹತ್ರ ಮಿಕ್ಸಿ ಆಗಿರ್ಬೋದು, ಆಮೇಲೆ ಹಾಗೆ ಎಲ್ಲಾ ತರದ wide variety of power tools ಇಲ್ಲಿ ಗಮನಿಸ್ತಾ ಇರ್ಬೋದು. ಡ್ರಿಲ್ಲಿಂಗ್ ಅನ್ನ ಆಗಿರ್ಬೋದು, ಗ್ರೈಂಡಿಂಗ್ ಮಿಷಿನ್, ಕಟಿಂಗ್ ಮಿಷಿನ್, ಎಲ್ಲಾ ತರದ ಪವರ್ ಟೂಲ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಹಾಗೆ ಇಲ್ಲಿ ಗಮನಿಸ್ತಾ ಇರ್ಬೋದು ಬ್ಲೇಡ್ಸ್ ಗಳು, ನಿಮ್ಗೆ ಕಾರ್ಪೆಂಟರ್ ಗಳಿಗೆ, ಎಲೆಕ್ಟ್ರಿಷಿಯನ್ ಗಳಿಗೆ, ಪ್ಲಂಬರ್ ಗಳಿಗೆ ಯೂಸ್ ಆಗುವಂತ ಎಲ್ಲಾ ತರ ಬ್ಲೇಡ್ಸ್ ಗಳು, ಟೂಲ್ಸ್ ಗಳು ಅವೈಲೇಬಲ್ ಇದೆ. ಹಾಗೆ ಮೈನ್ ನಮ್ಮ ಹತ್ರ ಎಲ್ಲಾ ತರ ಪವರ್ ಟೂಲ್ಸ್ ಗಳನ್ನ ಸರ್ವಿಸ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಎರಡು ಬ್ರ್ಯಾಂಡ್ ಟಿವಿ ಸಿಗುತ್ತೆ. ಒಂದು ರೆಡ್ ಪವರ್ ಅಂತ, ಇನ್ನೊಂದು ಹೈಯರ್ ಅಂತ. ನಿಮ್ಗೆ ಹೈಯರ್ ಆಲ್ರೆಡಿ ಗೊತ್ತಿದೆ, ವೆರಿ ಪಾಪ್ಯುಲರ್ ಬ್ರ್ಯಾಂಡ್. ಇದು ರೆಡ್ ಪವರ್ ಅಂತ ನಮ್ದೇ ವೆರಿ ಓನ್ ಬ್ರ್ಯಾಂಡ್ ಆಗಿರುತ್ತೆ.
ಇದು ಬಂದು ನಿಮಗೆ thirty two inch full H D Android T V ಆಗಿರುತ್ತೆ. ಇದರಲ್ಲೂ ಕೂಡ I P S display, Android version twelve ನ ಯೂಸ್ ಮಾಡಿರ್ತಾರೆ. ಇದರ ಮಾರ್ಕೆಟ್ ವ್ಯಾಲ್ಯೂ ನಿಮಗೆ ಆಲ್ಮೋಸ್ಟ್ ಹದಿನೇಳು ಸಾವಿರ ಇದೆ. ಆದ್ರೆ ನಮ್ಮ K B R enterprise ಅಲ್ಲಿ ಕೇವಲ ನಿಮಗೆ ಒಂಬತ್ತು ಸಾವಿರದ ಐನೂರಕ್ಕೆ ಕೊಡ್ತಾ ಇದೀವಿ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಮೂರು ಸಾವಿರ ವರ್ತ್ ಆಫ್ ಗಿಫ್ಟ್ ಐಟಮ್ ಕೂಡ ಕೊಡ್ತಾ ಇದೀವಿ. ಇದು ಬಂದು ನಿಮಗೆ forty three inch full H D four K ready Android T V ಆಗಿರುತ್ತೆ. ಇದರಲ್ಲೂ ಕೂಡ I P S ಡಿಸ್ಪ್ಲೇನ ಯೂಸ್ ಮಾಡಿರ್ತಾರೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ಕೂಡ ನಿಮಗೆ ಬೆಜಲೆಸ್ ಸ್ಕ್ರೀನ್ ಬರುತ್ತೆ. ಇದ್ರ ಸ್ಪೆಸಿಫಿಕೇಶನ್ಗೆ ಬಂದ್ರೆ ಇದರಲ್ಲಿ quad core processor, two G B RAM, sixteen G B inbuilt ಮೆಮೊರಿನ use ಮಾಡಿರ್ತಾರೆ. ಇದ್ರ ಮಾರ್ಕೆಟ್ ವ್ಯಾಲ್ಯೂ ಬಂದು ನಿಮಗೆ ಆಲ್ಮೋಸ್ಟ್ ಇಪ್ಪತ್ತ ಏಳು ಸಾವಿರ ಇದೆ. ಆದ್ರೆ ನಮ್ಮ K B R enterprise ಅಲ್ಲಿ ಕೇವಲ ನಿಮಗೆ ಹದಿನಾರು ಸಾವಿರದ ಐನೂರಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಾಲ್ಕು ಸಾವಿರ ಬೆಲೆ ಬಾಳುವ ಗಿಫ್ಟ್ ಐಟಮ್ ಕೂಡ ಕೊಡ್ತಾ ಇದೀವಿ.
ಸೊ ನಿಮ್ಗೆ ಇದು ಬಂದು fifty five inch four K TV ಬರುತ್ತೆ, ರೆಡ್ ಪವರ್ ಬ್ರ್ಯಾಂಡಿಂಗ್ ಅಲ್ಲಿ ಬರುತ್ತೆ. ಹಾಗೆ ಇದು I P S display ಬರುತ್ತೆ. ನಿಮ್ಗೆ ಇದ್ರ ಸ್ಪೆಸಿಫಿಕೇಶನ್ ಬಂದ್ರೆ ನಿಮ್ಗೆ ಕ್ವಾಡ್ ಕೋರ್ ಪ್ರೊಸೆಸರ್ ಯೂಸ್ ಮಾಡಿದ್ದೀವಿ, ಟೂ ಜಿ ಬಿ ರ್ಯಾಮ್, ನಿಮ್ಗೆ sixteen G B inbuilt memory ಬರುತ್ತೆ. ಹಾಗೂ ಇದ್ರಲ್ಲಿ ನಿಮ್ಗೆ ಗಮನಿಸಬಹುದು, ಇದು ಕೂಡ ನಿಮ್ಗೆ ಬೆಜಲ್ ಸ್ಕ್ರೀನ್ ಬರುತ್ತೆ. ಹಾಗೆ ಇದ್ರ ಮಾರ್ಕೆಟ್ ವ್ಯಾಲ್ಯೂ ಬಂದು ನಿಮ್ಗೆ ಅರವತ್ತು ಸಾವಿರ ಇದೆ. ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಲ್ಲಿ ನಿಮ್ಗೆ ಕೇವಲ ಕೇವಲ ನಿಮ್ಗೆ ಮೂವತ್ತೆರಡು ಸಾವಿರಕ್ಕೆ ಕೊಡ್ತಾ ಇದೀವಿ. ಹಾಗೆ ನಿಮ್ಗೆ ಇದಕ್ಕೆ ಆರು ಸಾವಿರ ವರ್ತ್ ಆಫ್ ಗಿಫ್ಟ್ ಐಟಮ್ ನ ಫ್ರೀ ಕೊಡ್ತಾ ಇದೀವಿ. ನಿಮ್ಗೆ ಗಿಫ್ಟ್ ಐಟಮ್ ಬೇಡ ಅಂದ್ರೆ ನಿಮ್ಗೆ ಇದ್ರ ಜೊತೆಗೆ ಒಂದು ಹೋಮ್ ಥಿಯೇಟರ್ ಫ್ರೀ ಕೊಡ್ತಾ ಇದೀವಿ. ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಫಿಫ್ಟಿಗೆ ಫಿಫ್ಟಿ ಫೈವ್ ಇಂಚ್ ಟಿವಿಗೆ ಬೆಸ್ಟ್ ಆಫರ್ ಅಂತಾನೆ ಹೇಳ್ಬೋದು. ಇನ್ನು ಇದಕ್ಕಿಂತ ಹೈಯರ್ ಎಂಡ್ ಅಂದ್ರೆ ನಮ್ಮ ಹತ್ರ ಫಿಫ್ಟಿ ಇಂಚ್ ಟಿವಿ ಇದೆ. ಇದು ನಿಮ್ಗೆ ಆಂಡ್ರಾಯ್ಡ್ ಗೂಗಲ್ ಸಪೋರ್ಟ್ ಟಿವಿ ಬರುತ್ತೆ. ಇದು ನಿಮಗೆ ಹೈಯರ್ ಬ್ರ್ಯಾಂಡಿಂಗ್ ಅಲ್ಲಿ ಬರುತ್ತೆ. ಹಾಗೆ ಇದನ್ನು ಗಮನಿಸಬಹುದು, ನಿಮ್ಗೆ ಇದು I P S ultra H D four K TV, exact four K TV ಬರುತ್ತೆ. ಹಾಗೆ ನೀವು ಇಲ್ಲಿ ಗಮನಿಸಬಹುದು, ಇದು ಕೂಡ ನಿಮಗೆ ಇದು ಕೂಡ ನಿಮ್ಗೆ ಬೆಜಲೆಸ್ ಟಿವಿ ಬರುತ್ತೆ. ಅಂಡ್ ಆಲ್ಸೋ ನಿಮ್ಗೆ ಇದ್ರ ಮಾರ್ಕೆಟ್ ವ್ಯಾಲ್ಯೂ ಬಂದು ಆಲ್ಮೋಸ್ಟ್ ನಿಮ್ಗೆ ನಲವತ್ತ ಎರಡು ಆಸ್ಪಾಸ್ ಅಲ್ಲಿ ಇರುತ್ತೆ. ನೀವು ಇವಾಗಲೇ ಹೋಗಿ ಚೆಕ್ ಮಾಡಬಹುದು. ಬಟ್ ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಲ್ಲಿ ನಿಮ್ಗೆ ಕೇವಲ ಇಪ್ಪತ್ತೆಂಟು ಸಾವಿರಕ್ಕೆ ಈ ಟಿವಿ ಸಿಗುತ್ತೆ. ಬೆಂಕಿ ಆಫರ್ ಅಂತಾನೆ ಹೇಳ್ಬೋದು.
ಬನ್ನಿ, ಒಂದು ಸ್ಟುಡಿಯೋ ಸೆಟಪ್ ಮಾಡಿದ್ವಿ. ಒಂದ್ಸಲ ವಿಸಿಟ್ ಮಾಡಿ, ಆರಾಮಾಗಿ ಕೂತ್ಕೊಳ್ಳಿ. ಎಲ್ಲಾ ತರ ಟಿವಿನೂ ಡಿಸ್ಪ್ಲೇ ಮಾಡಿದೀವಿ. ಎಲ್ಲ ಒಂದೊಂದೇ ಟಿವಿನ ಹಾಕೊಂಡು ನೋಡಿ, ಫಸ್ಟ್ ಅನಲೈಸ್ ಮಾಡಿ, ಈ ಟಿವಿ ನಮ್ಮ ಮನೆಗೆ ಸೂಟ್ ಆಗುತ್ತಾ ಇಲ್ವಾ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ತಗೊಳ್ಳಿ.
ಇಷ್ಟವರೆಗೂ ನೀವು ಟಿವಿಗಳನ್ನೆಲ್ಲ ನೋಡಿದ್ರಿ. ಇವಾಗ ನಾವು ಹೋಮ್ ಅಪ್ಲಯನ್ಸಸ್ ಕಡೆ ಬಂದ್ರೆ ಈಗ ಗಮನಿಸ್ತಾ ಇರ್ಬೋದು, ನಮ್ಮ ಹತ್ರ ಎರಡು ಟೈಪ್ ಆಫ್ ವಾಷಿಂಗ್ ಮಿಷಿನ್ ಇದೆ. ಇದು ಅತಿ ಕಡಿಮೆ ಬೆಲೆ ಅಂದ್ರೆ ನಾಲ್ಕೂವರೆ ಸಾವಿರ, ಒಂಬತ್ತು ಕೆಜಿ ವಾಷಿಂಗ್ ಮಿಷಿನ್ ಇದು. ಹಾಗೆ ನಿಮ್ಗೆ ಹೈ ಎಂಡ್ ಅಂತ ಹೋದ್ರೆ ನಮ್ಮ ಹತ್ರ ಆರೂವರೆ ಸಾವಿರದ ವಾಷಿಂಗ್ ಮಿಷಿನ್ ಇದು. ಹತ್ತು ಕೆಜಿ ಬಂದು ನೀವೇನ್ ಮಾರ್ಕೆಟ್ ಅಲ್ಲಿ ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ ಕೊಟ್ಟು ತಗೊಂತಾ ಇದ್ರ ಬಟ್ಟೆ ಏನ್ ಕೊಳೆ ಹೋಗ್ತಾ ಇದೆ, ನಿಮ್ ಸೇಮ್ ಕ್ವಾಲಿಟಿ ಅದೇ ತರ ಬಟ್ಟೆ ಜಸ್ಟ್ ನಾಲ್ಕೂವರೆ ಸಾವಿರ ವಾಷಿಂಗ್ ಮಿಷಿನ್ ಅಲ್ಲಿ ಕೊಳೆ ಹೋಗುತ್ತೆ. ನಮ್ಮ ಇದು ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್. ಆಲ್ಮೋಸ್ಟ್ ನಮ್ಮ ಹತ್ರ ಒಂದು ಐನೂರಿಂದ ಆರ್ನೂರು ಪೀಸ್ ಸೇಲ್ ಆಗಿದೆ. ಎಲ್ಲರೂ ಬಂದು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ ಇರೋರೆಲ್ಲ ಬಂದು ತುಂಬಾ ಚೆನ್ನಾಗಿ ಹೋಗುತ್ತೆ ಅಂತ ತಗೊಂಡ್ ಹೋಗ್ತಾ ಇದ್ರೆ. ಬೆಸ್ಟ್ ರಿವ್ಯೂ ಇದೆ. ನೀವು ನಮ್ಮ ಗೂಗಲ್ ಅಲ್ಲಿ ಚೆಕ್ ಮಾಡಬಹುದು. ಬೆಸ್ಟ್ ಪ್ರೈಸ್ ಆಫ್ ಬೆಂಕಿ ಆಫರ್ ಅಂತಾನೆ ಹೇಳ್ಬೋದು. ಇದು ಹೋಮ್ ಥಿಯೇಟರ್ಗಳು. ಇದು ಫೋರ್ ಪಾಯಿಂಟ್ ಒನ್ ಬರುತ್ತೆ, ಫೈವ್ ಪಾಯಿಂಟ್ ಒನ್ ಬರುತ್ತೆ. ನಿಮ್ಗೆ four point one home theatre ಬಂದು ನಿಮ್ಗೆ ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಫೈವ್ ಪಾಯಿಂಟ್ ಒನ್ ನಿಮ್ಗೆ ಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೌಂಡ್ ಕ್ವಾಲಿಟಿ ಅಷ್ಟೇ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಮ್ಮ ಹತ್ರ ಪಾರ್ಟಿ ಸ್ಪೀಕರ್ ಕೂಡ ಇದೆ. ಇಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಹ್ಯಾಂಡಿ ಆಗಿದೆ ಅಂತ, ಪೋರ್ಟಬಲ್ ಆಗಿದೆ ಅಂತ. ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡಬಹುದು. ಸೌಂಡ್ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಅಂಡ್ ಇದ್ರ ಪ್ರೈಸ್ ಬಂದು ನಿಮಗೆ ಕೇವಲ ಆರ್ನೂರು ರೂಪಾಯಿ. ಕೇವಲ ಆರ್ನೂರು ರೂಪಾಯಿಗೆ ಬೆಂಕಿ ಆಫರ್ ಅಂತಾನೆ ಹೇಳ್ಬೋದು. ಬೇಸಿಗೆ ಬರ್ತಾ ಇದೆ, ನಮ್ಮ ಹತ್ರ ಕೂಲರ್ಸ್ ಕೂಡ ಅವೈಲೇಬಲ್ ಇದೆ. ನೀವು ಮೂರುವರೆ ನಾಲ್ಕು ಸಾವಿರ ಕೊಟ್ಟು ಫ್ಯಾನ್ ತಗೊಳಕ್ ಫ್ಯಾನ್ ತಗೊಳಕಿನ್ನ ನಮ್ಮ ಹತ್ರ ನೋಡಿ ಪೋರ್ಟಬಲ್ ಕೂಲರ್ ಇದೆ. ಕೇವಲ ನಾಲ್ಕೂವರೆ ಸಾವಿರದಿಂದ ಆರಂಭ ಆಗುತ್ತೆ. ಅಂಡ್ ಇದಕ್ಕೂ ಅಷ್ಟೇ, ಜಸ್ಟ್ ನೋಡಿ ಇಲ್ಲಿ ಐಸ್, ಇಲ್ಲಿ ಮೇಲ್ಗಡೆ ವಾಟರ್ ಫಿಲ್ ಮಾಡಿ, ಐಸ್ ಫಿಲ್ ಮಾಡಿ ಆನ್ ಮಾಡಿದ್ರೆ ಕೂಲ್ ಆಗಿರುತ್ತೆ. ನೀವು ರೂಮ್ ಗಳಲ್ಲೆಲ್ಲ ಆರಾಮಾಗಿ ಒಂದ್ ಮೂರ್ನಾಲ್ಕು ಜನಕ್ಕೆ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ನಿಮ್ಗೆ
ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಟಿವಿಲಿ ಮ್ಯಾಚ್ ಹಾಕೊಂಡು, ಕೂಲರ್ ಆನ್ ಮಾಡ್ಕೊಂಡು, ಕೈಯಲ್ಲಿ ಪಾಪ್ಕಾರ್ನ್ ಇಟ್ಕೊಂಡು ಕೂಲ್ ಆಗಿ ಟಿವಿ ನೋಡ್ತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏನಂತೀರಾ?